ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಬೆಳಗಿನ ಜಾವದ ಸಿಕ್ಕಾಪಟ್ಟೆ ಚಳಿ ಇತ್ತು, ಅದಕ್ಕೆ ಉರಿ ಹಚ್ಚಿ ಚಳಿ ಕಾಸಾಕತ್ತಿದ್ದೆ. ಹಂಗೆ ಮತ್ತೆಲ್ಲಾರ್ದು ಚಹಾ ಆಯ್ತಾ, ನಂದು ಚಹಾ ಕುಡ್ದ ಬಂದೀನಿ ಹೊಲಕ್ಕೆ. ಹಂಗೆ ಏನಪ್ಪ ಅಂದ್ರೆ ನಮ್ಮ ಹೊಲದಾಗ ಒಂದು ಆರಿ ಗಿಡ ಇತ್ತು, ಆರಿ ಗಿಡ ಕಡ್ಕೊಂಬಂದು ಮರಿಗೆ ಹಾಕಿದ್ದೆ, ಮೇಕೆ ಮರಿಗೆ. ಇದನ್ನು ತಿಂದ್ರೆ ಮರಿ ಚಲೋ ಬೆಳವಣಿಗೆ ಆಗ್ತೈತಂತ ಅದಕ್ಕೆ ನಾನು ಕಡ್ಕೊಂಬಂದು ಹಾಕೀನಿ. ಹತ್ತು ಮರಿ ಅದು ಹಾಕೀನಿ. ನಿಮ್ಮ ಹೊಲ್ದಾಗ ಏನಾರ ಆರಿ ಗಿಡ ತಪ್ಲಿತ್ತಂದ್ರೆ ತಂದು ಹಾಕ್ರಿ, ಮರಿ ಅಲ್ಲಿ ಟಗರಲ್ಲಿ ಹಾಕ್ರಿ. ಇದು ನಮ್ಮ ಹೊಲದಾಗ ಸುರ್ಪಾನ ಹಾಕಿದ್ವಿ, ಈಗ ಒಂದು ದೀಡ್ ತಿಂಗ್ಳು ಆತದ ನಾಟಿಗೆ, ಇನ್ನೊಂದು ತಿಂಗ್ಳದಾಗ ಬರ್ತದೆ, ಒಳ್ಳೆ ಇಳುವರಿ ಬರ್ತದೆ. ಇದು ಕ್ವಿಂಟಲ್ಗೆ ಹತ್ತು ಸಾವಿರನ ಐತಿದು ಕ್ವಿಂಟಲ್ಗೆ ಸುರಪಾನ. ನೀವು ಯಾರಾದ್ರೂ ಹಾಕಿರಂದ್ರೆ ಕಮೆಂಟ್ ಮಾಡಿರಿ.